ಓಕೆನಾ? ಹಾಂ, ಎಸ್, ರಾಜ್ ಕಪ್ ಸ್ಟಾರ್ಟ್ ಆಗೋಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ದುಬೈಲೇನೋ ರಾಜ್ ಕಪ್ ಆಗುತ್ತೆ, ಹುಡುಗರೇನೋ ಕ್ರಿಕೆಟ್ ಆಡ್ತಾರೆ, ಹುಡುಗಿರಿ ಎಲ್ಲಪ್ಪ ನಮ್ಮ ಹೀರೋಯಿನ್ಸ್ ಎಲ್ಲಿ ಅಂತ ಯೋಚನೆ ಮಾಡ್ತೀರಾ? ಎಸ್, ಅವರು ಸಹ ಈ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅದರಲ್ಲೂ ಯಾರು ಗೊತ್ತಾ? AVR ಟಸ್ಕರ್ಗೆ ಭಾವನಾ ರಾವ್. ಭಾವನಾ ರಾವ್ ಅಂದರೆ ನೆನಪಾಗೋದು ಗಾಳಿಪಟ. ಹಾಯ್ ಭಾವನಾ, ಹೇಗಿದ್ದೀರಾ?
ಹಾಯ್ ಶಿಲ್ಪಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್. ಎಷ್ಟು ಚೆನ್ನಾಗಿದೆಲ್ಲ ಮಳೇಲಿ, ಒಂಥರ ತುಂಬ ಚೆನ್ನಾಗಿದೆಲ್ಲ.
ನಾನು ಅದೇ, ನಾನು ಬಂದ ತಕ್ಷಣ ಮಳೆ ಬರ್ತಾ ಇದೆ, ಅದೇನೋ ಗೊತ್ತಿಲ್ಲ.
ಹುಡುಗಿರಿಗೆ ಮಳೆ ಅಂದರೆ ತುಂಬ ಇಷ್ಟ ಅಲ್ಲ?
ಯಾ, ಮೇ ಬಿ.
ಹೌದಾದ್ರೆ ಮೇಕಪ್ ಹೋಗುತ್ತಲ್ಲ.
ಮೇಕಪ್ ಪರವಾಗಿಲ್ಲ, ಅದೆಲ್ಲ ಟೆನ್ಷನ್ ಇಲ್ಲ ನನಗೆ ಆ್ಯಕ್ಚುಲಿ.
ಮತ್ತೆ AVR ಟಸ್ಕರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ, ಎಷ್ಟು ಥ್ರಿಲ್ ಆಗಿದೆ. ಸೊ ನೀವು ಸಹ ದುಬೈಗೆ ಹೋಗ್ತಾ ಇದ್ದೀರಾ ಚೀರ್ ಅಪ್ ಮಾಡೋಕ್ಕೆ. ಕ್ರಿಕೆಟ್ ಅಂದರೆ ನಿಮ್ಗೆ ಇಷ್ಟನಾ?
ಆ್ಯಕ್ಚುಲಿ ಚಿಕ್ಕವಳಿಂದ ಕ್ರಿಕೆಟ್ ಎಲ್ಲ ನೋಡ್ತಾ ಇದೀವಿ ಮನೇಲೆಲ್ಲ, ಏನೋ ನೋಡೋದು ಇಂಟ್ರೆಸ್ಟ್ ಇತ್ತು. ಲಾಸ್ಟ್ ಟೂರ್ನಮೆಂಟ್ ಆಡಿದ್ವಿ ನಾವು. ಸೊ ಆವಾಗಿಂದ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಇವಾಗ ಇನ್ನೊಂದು ನಮ್ಮದೇ ಹುಡುಗಿರ್ದು ಒಂದು ಟೂರ್ನಮೆಂಟ್ ಬರ್ತಾ ಇದೆ, ಅದ್ರಲ್ಲಿ ನೀವು ಇದ್ದೀರಾ. ಪ್ರಾಕ್ಟೀಸ್ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ರು, ಬೈತಾ ಇದ್ದೆ ಹೋಗಿ ಪ್ರಾಕ್ಟೀಸ್ಗೆ ಅಂತ. ಸೊ ಬಟ್ AVR tuskers ಅವ್ರದ್ದೇ, ನಮ್ಮದು ಹುಡುಗಿರ್ದು ಟೀಮು ಅಷ್ಟೇ. ಬಟ್ ಇವಾಗ ರಾಜ್ ಕಪ್ಗೆ AVR tuskers ಅವರು ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ as one of the brand ambassadors. I am very honoured for it. And ಸಖತ್ತಾಗಿ ಆಡ್ತಿದ್ದಾರೆ ಹುಡುಗರು. ಎವ್ರಿ ಡೇ ಪ್ರಾಕ್ಟೀಸ್ ಮ್ಯಾಚ್ ಆಗ್ಬೋದು, ಪ್ರಾಕ್ಟೀಸ್ ಆಗ್ಬೋದು, ಡ್ರಿಲ್ಸ್ ಆಗ್ಬೋದು, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಒಂಥರ ಪಾಸಿಟಿವ್ ವೈಬ್ ಇದೆ ಟೀಮಲ್ಲಿ, ಎಲ್ಲ ಒಂದು ಜೋಶಲ್ಲಿದ್ದಾರೆ. So I am here to support my team.
ನಾನು ಭಾವನಾರವ್ರು ನಿಂತಿದ್ದು ನೋಡಿದ್ರೆ ಈಗನೇ ಕ್ರಿಕೆಟ್ ಆಡಕ್ಕೆ ಹೋಗ್ತಾರೆ ಅಂತ ನಿಂತಿದ್ದೆ.
Seriously ನನಗೆ ಕೈ ಕಾಲು ಅಲ್ಲಿ ಎಳಿತಾ ಇದೆ, ಅಲ್ಲಿ ಹೋಗ್ಬಿಟ್ಟು ಆಡೋಣ ಅಂತ.
ಬನ್ನಿ ಅಲ್ಲ, ಹೋಗೋಣ ಬ್ಯಾಟ್ ಇಟ್ಕೊಂಡು.
ಪ್ರಾಕ್ಟೀಸ್ ಮಾಡಿಲ್ಲ, ಪ್ರಾಕ್ಟೀಸ್ ಮಾಡಿಲ್ಲ ಇವರು.
ನಾನೆಲ್ಲ ಬ್ಯಾಟ್ ಇಟ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ವಾ?
Okay, don't mind, come, ಒಂದೆರಡು ಹಾಕೋಣ, ಹಾಕೋಣ ಬನ್ನಿ.
ಅಲ್ವಾ? ಹ್ಞೂ, ಇದು ಗಲ್ಲಿ ಕ್ರಿಕೆಟ್ ಆಡಿದ್ರ ಮನೇಲಿ?
ಎಸ್, ಇವಾಗ ಆಡ್ತಾ ಇರ್ತೀನಿ every Sunday. Actually last tournament ಆದಮೇಲೆ ಇಂಟ್ರೆಸ್ಟ್ ಬಂತು. ಸೊ ಎವ್ರಿ ಸಂಡೇ ಟೈಮ್ ಸಿಕ್ಕಿದಾಗೆಲ್ಲ ಮಕ್ಕಳು ಮರಿಗಳನ್ನೆಲ್ಲ ಕರ್ಕೊಂಡು, ಹುಡುಗರನ್ನೆಲ್ಲ ಕರ್ಕೊಂಡು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಮನೆ ಹತ್ರ.
ಸಿಕ್ಸ್ ಹೊಡಿತೀರಾ, ಫೋರ್ ಹೊಡಿತೀರಾ?
ಅದು ನೀವು ಮ್ಯಾಚಲ್ಲಿ ನೋಡಿ.
ಒಂದು ಓವರ್ಗೆ ಎಷ್ಟು ರನ್ನು?
ಹಿಂಗೆಲ್ಲ ಕೇಳ್ಬಿಟ್ರೆ ಹೆಂಗಪ್ಪ ಹೇಳಿ ನಾನು? ಎಷ್ಟೋ ಗೊತ್ತಿಲ್ಲ, ಬಾಲ್ ಬರ್ತಾ ಇರುತ್ತೆ, ಬೀಸ್ತಾ ಇರ್ತೀನಿ ಅಷ್ಟೇ. ಅದು ಮಿಸ್ ಆಗತ್ತೋ, ಔಟ್ ಆಗತ್ತೋ, ಸಿಕ್ಸ್ ಆಗತ್ತೋ ಗೊತ್ತಿಲ್ಲ.
ಓಕೆ, ಈಗ ನಿಮ್ಮ ಟೀಮು ಆಡ್ತಾ ಇದ್ದಾರೆ ರಾಜ್ ಕಪ್ಪಲ್ಲಿ ಹುಡುಗರು. ನಿಮ್ಮ ಫೇವ್ರೆಟ್ ಯಾರು ಆ ಟೀಮಲ್ಲಿ?
ನನ್ನ ಫೇವ್ರೆಟ್ ನಮ್ಮ ಅರವಿಂದ್ ಸರ್, because
ಅಯ್ಯೋ, ಫೇವ್ರೆಟ್ ಯಾರಂದ್ರೆ ಟೀಮ್ ಓನರ್ಗೆ ಫೇವ್ರೆಟ್ ಅಂದ್ಬಿಟ್ರಲ್ಲ.
he's also a player, he's a super player. ನೀವು ನೋಡಿದೀರಾ ಅವ್ರು ಆಟ ಆಡೋದನ್ನ? ಸಕ್ಕತ್ತಾಗಿ ಆಡ್ತಾರೆ. ನಂಗೆ ಅವರೇ, because ಅವ್ರದ್ದೇ ಮೇನ್ ಇಲ್ಲಿ. ಅವ್ರು ಎಲ್ಲರಿಗೂ ಪುಷ್ ಕೊಡ್ತಾ ಇರೋದಾಗ್ಲಿ, ಇನ್ಸ್ಪೈರ್ ಮಾಡ್ತಾ ಇರೋದಾಗ್ಲಿ, ಅವ್ರು ಮೋಟಿವೇಟ್ ಮಾಡ್ತಾ ಇರೋದಾಗ್ಲಿ, ಆ ಟೀಮ್ ಸ್ಪಿರಿಟ್ I think ಅವರಿಂದ ನೋಡಿ ಕಲಿಬೇಕು ನಾವೆಲ್ಲರೂ. ಸೊ ನನಗೆ ಮೋರ್ ದೆನ್ ಎನಿಥಿಂಗ್, ನೀವು ಒಳ್ಳೆ ಪ್ಲೇಯರ್ ಆಗಿದ್ರು ಒಳ್ಳೆ ಆ್ಯಟಿಟ್ಯೂಡ್ ಇರಬೇಕು. ಸೊ ಅದು ನಾನು ಅವರಿಂದ ನೋಡಿ ಕಲಿತಾ ಇದ್ದೀನಿ. So he's my favourite.
Okay, ಆಯಿತು. ಈಗ ಕ್ರಿಕೆಟಲ್ಲಿ ನಿಮ್ಮ ಫೇವ್ರೇಟ್ ಅದು ಬೌಲಿಂಗಾ, ಬ್ಯಾಟಿಂಗಾ, ಅಥವಾ ನಂಗೆ ಗೊತ್ತಿಲ್ಲ, ಆಲ್ರೌಂಡರಾ?
ಏನು ಆಲ್ರೌಂಡರ್ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಇವಾಗ ಬೇಬಿ ಸ್ಟೆಪ್ಸ್ ಇಡ್ತಾ ಇದ್ದೀನಿ ಕ್ರಿಕೆಟಲ್ಲಿ.
Batting of course ಎಲ್ಲರಿಗೂ ಇಷ್ಟ ಆಗುತ್ತೆ, ಬಟ್ ಬೌಲಿಂಗ್ ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಬ್ಯಾಟಿಂಗಲ್ಲಿ ಫೋಕಸ್ ಮಾಡ್ತಾರೆ, and more than that fielding ತುಂಬ important. They say catches win matches. So
Bhavana Rao good catcher ಗೊತ್ತಾ?
yeah, actually <laughs> ಏನಂಗಂದ್ರೆ
ನಂಗೆ ಗೊತ್ತಿಲ್ಲ, ನೋ, ನಂಗೆ ಗೊತ್ತಿಲ್ಲ, ನಂಗೆ ಏನೂ ಗೊತ್ತಿಲ್ಲ. ನಾನು ಬ್ಯಾಟಿಗೆ ಬಾಲ್ ತಾಗುತ್ತಲ್ವಾ, ಕೇಳಿ, ಬ್ಯಾಟಿಗೆ ಬಾಲ್ ತಾಗುತ್ತಲ್ಲ, ಅವಾಗ ಹೋಗುತ್ತಲ್ವಾ, ಅವಾಗ ಕ್ಯಾಚ್ ಹಿಡಿತಾರಲ್ಲ, ಅದು ಕ್ಯಾಚ್ ಅನ್ಕೊಂಡು
ಸೆನ್ಸರ್ ಇದು BTV. Yeah, catch actually ಚೆನ್ನಾಗಿ ಹಿಡಿತೀವಿ. ನಮ್ಮ ಕೋಚ್ ಚೆನ್ನಾಗಿ ಹೇಳ್ಕೊಡ್ತಾರೆ ಕ್ಯಾಚ್ ಹಿಡಿಯೋಕ್ಕೆ. ಸೊ ಕ್ಯಾಚ್ ಚೆನ್ನಾಗಿ ಹಿಡಿತೀನಿ ನಾನು.
ಬಾಲ್ ಬಂದ್ಬೀಳುತ್ತಲ್ಲ, ಆ catch.
Catch, yeah, ball catch, yeah.
ಹೌದು, ಇಷ್ಟು ರೆಡಿಯಾಗಿದ್ದೀರಲ್ವ, ಈಗ ಏನಾರು ಆಡ್ತೀರಾ, ಏನು ಕತೆ ಅಂತ?
ಈ ಹುಡುಗರು ಬಿಟ್ಟರೆ ಆಡೋಣ ಅಂತ, ಬಟ್ ಇವ್ರ ಮುಂದೆ ಆಡೋಕ್ಕೂ ಭಯ. ಇವರೆಲ್ಲ ಫುಲ್ ಪ್ರೋಸು, ಸಖತ್ತಾಗಿ ಆಡ್ತಾ ಇದ್ದಾರೆ.
ಈಗ ಹೌದು, ನಂಗೆ ಒಂದೇ ಒಂದು, ಈಗ ಅವ್ರು ಆಟ ಆಡ್ತಾ ಇರ್ತಾರೆ ದುಬೈಲಿ, ಆಯ್ತಾ, ಮ್ಯಾಚ್ ನಡೀತಾ ಇರುತ್ತೆ, ನೀವು ನೋಡ್ತಾ ಇರ್ತೀರಾ, ಈ ಚೀರಪ್ ಮಾಡ್ತಾ ಇರ್ತೀರಾ, ಅವಾಗ ಅವರು ಔಟ್ ಕೊಡ್ತಾರೆ ಅಥವಾ ಒಂದು ವಿಕೆಟ್ ಬೀಳುತ್ತೆ, ನಿಮಗೆ ಅನ್ಸಲ್ವ ನಾನೇ ಹೋಗಿ ಆಡಬೇಕು ಅಂತ?
ಹ್ಮ್ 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 ಇಲ್ಲಪ್ಪ, ಪಾಪ ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಔಟ್ ಆಗೋದು ಅದೆಲ್ಲ ಲಕ್ಕು, ಏನು ಮಾಡೋಕ್ಕಾಗಲ್ಲ. ಆಪೋಸಿಟ್ ಟೀಮ್ ಅವರು ಪ್ರಾಕ್ಟೀಸ್ ಮಾಡಿರ್ತಾರೆ, ಅವರು ಔಟ್ ಮಾಡಬೇಕು ಅಂತಾನೆ ಬೋಲ್ ಮಾಡ್ತಾ ಇರ್ತಾರೆ. ಬೇಜಾರಾಗತ್ತೆ, but come on sport, cheer up, cheer up, ಏನಾಗಲ್ಲ, ನೆಕ್ಸ್ಟ್ ಮ್ಯಾಚ್ ಗೆಲ್ತೀವಿ, ನೆಕ್ಸ್ಟ್ ಮ್ಯಾಚ್ ಸಿಕ್ಸ್ ಹೊಡಿತೀರಾ, ಸೆಂಚುರಿ ಹೊಡಿತೀರಾ ಅಂತ ಚಿಯರ್ ಮಾಡ್ತೀವಿ.
ಅದಕ್ಕೆ ಅರವಿಂದ್ ಸರು ಇವ್ರನ್ನ ಹುಡ್ಕೊಂಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿರೋದು
ಹಾಂ, ಎಸ್, ಕರೆಕ್ಟ್.
ಅಲ್ವಾ?
ಬಂದರು ನೋಡಿ ಅವ್ರೆ.
ಅದಕ್ಕೆ ನಾನು ಹುಡುಕ್ತದ್ದೆ ಎಲ್ಲಿ ಭಾವನಾ ರಾವ್ ಅವರು ಎಷ್ಟು ಚೆನ್ನಾಗಿ ಬಾಲು ಬ್ಯಾಟ್ ಬೀಸಿ ಬಾಲ್ ಹೊಡೆದು ಕ್ಯಾಚ್ ಹಿಡಿತಾರೆ ಅಂತ.
ಹಿಡ್ದೇ ಹಿಡಿತೀನಿ ಫಾರ್ ಶೋರ್. ನಮ್ಮ ಟೂರ್ನಮೆಂಟಲ್ಲಿ ಹಿಡ್ತೀನಿ. ಬಟ್ ಈ ಸದ್ಯಕ್ಕೆ ರಾಜ್ ಕಪ್ ನಮ್ಮ AVR ಟಸ್ಕರ್ಸ್ಗೆ ಚಿಯರ್ ಮಾಡೋಕ್ಕೆ ನಾನೆಲ್ಲ ತುಂಬ ಜನ ಹುಡುಗಿರು ಹೋಗ್ತಾ ಇದ್ದೀವಿ. ತುಂಬ ಜನ, ನಿಧಿ ಸುಬ್ಬಯ್ಯ ಇದ್ದಾರೆ, ಆರತಿ ಇದ್ದಾರೆ, ದಿವ್ಯಾ ಹುಡುಗ ಇದ್ದಾರೆ. ನಾವೆಲ್ಲ ಈ ಟೀಮ್ಗೆ ಸಪೋರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಗೆದ್ದೇ ಗೆಲ್ಲಬೇಕು ಹೇಳಿದ್ದೀನಿ ಹುಡುಗರಿಗೆ, ಬಾವುಟ ಹಾರಿಸ್ ಬನ್ನಿ ಅಂತ ಹೇಳಿದೀವಿ AVR ಟಸ್ಕರ್ಸ್ದು.
ಹೌದು, ಅವರು ದುಬೈಲಿ ಬಾವುಟ ಹಾರಿಸ್ಬೇಕು, ಇವ್ರು ಇಲ್ಲಿ ಬೆಂಗಳೂರಲ್ಲಿ ಬಾವುಟ ಹಾರಿಸ್ಬೇಕು, ಇಲ್ಲ ಅಂದ್ರೆ.
ಹೌದು, ಎರಡು ಕಡೆನೂ ಬಾವುಟ ಹಾರಿಸ್ಲೇಬೇಕು ನಾವು. ಬಟ್ ಸದ್ಯಕ್ಕೆ ಇವಾಗ ರಾಜ್ ಕಪ್ ಗೆಲ್ಲಬೇಕು ಅಂತ ಆಸೆ. ನೋಡೋಣ, may the best team win.